ಸಮೀಪದ ಕೊಡೇಕಲ್ ಗ್ರಾಮದ ಸುಮಾರು 102 ವರ್ಷದ ನೇಕಾರ್ಗಿ ವೃತ್ತಿಯ ಸಂಗಪ್ಪ ಮಂಟೆ ಅವರ ಮನದಾಳದ ಮಾತುಗಳಿವು. ದೇಶಕ್ಕೆ ಹೆಸರಿಗೆ ಮಾತ್ರ ಸ್ವಾತಂತ್ರ್ಯ ಸಿಕ್ಕಂತಾಗಿದೆ. ಎಲ್ಲೆಂದರಲ್ಲಿ ನಾವೇ ಎನ್ನುವ ಟಿವಿಯ ಮಾತು, ಹಣ ಕೊಟ್ಟರೆ ಅಧಿಕಾರಿಗಳಿಂದ ಕೆಲಸ ಸಾಧ್ಯ, ಇವೆಲ್ಲ ನನಗೆ ಬೇಡ ಎಂದು ನಾನು ನನ್ನ ವೃತ್ತಿಯಲ್ಲಿದ್ದೇನೆ ಎನ್ನುವ ಸಂಗಪ್ಪ ಮಂಟೆ ಅವರು ನೊಂದುಕೊಂಡು ಬದುಕು ಕಟ್ಟಿಕೊಂಡಿದ್ದು, ಇಂದಿಗೂ ಇಳಿ ವಯಸ್ಸಿನಲ್ಲಿ ಜಗ್ಗದೆ ನೇಕಾರಿಕೆ ಮಾಡುತ್ತಿದ್ದುದು ಅಚ್ಚರಿಯೇ ಮೂಡಿಸಿದೆ. ಆಸರೆ ಇಲ್ಲ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೊಡೇಕಲ್ ಗ್ರಾಮದ ಮಂಟೆ ಅವರು ಸುಮಾರು 15 ವರ್ಷದವರಿದ್ದಾಗಲೇ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ತೊಡಗಿಸಿಕೊಂಡಿದ್ದ ಮಂಟೆ ನೇರ, ದಿಟ್ಟ, ನಿರಂತರದ ವ್ಯಕ್ತಿತ್ವದವರು.
ಇಲ್ಲಿ ಸ್ವತಂತ್ರ ಮುಂಬೈ ಕರ್ನಾಟಕದಾಗ ತಾಳಿಕೋಟೆ ಸ್ವತಂತ್ರ ಐತಿ. ಮುಂಬೈ ಕರ್ನಾಟಕ ಅದು. ನಮ್ಗೆ ಹೈದ್ರಾಬಾದ್ ಕರ್ನಾಟಕ ಸ್ವತಂತ್ರ ಸಿಗಲಿಲ್ಲ ನಮ್ಗೆ ಅವಾಗ. ಅವ್ರಿಗೆ ಸಿಕ್ತಿ, ನಮ್ಗೆ ಸಿಗಲಿಲ್ಲ. ಆದರೆ ಅಲ್ಲಿ ರಾಜ ವೆಂಕಟಪ್ಪ ನಾಯಕ ಅಲ್ಲೊಂದು ಗ್ರೂಪ್ ಮಾಡಿದ, ಏನೋ ಒಂದು ಆಫೀಸ್ ಮಾಡಿದ. ಸುರ್ಪುರ ರಾಜ ವೆಂಕಟಪ್ಪ ನಾಯಕ ಆಫೀಸ್ ಮಾಡಿ ಎಲ್ಲ ಇಲ್ಲಿಯವ್ರನ್ನ ಎಲ್ಲರನ್ನ ಜೋಡಣೆ ಮಾಡಿ ಅಲ್ಲೊಂದು ಇದು ನಡೆಸಿದ್ರು. ಏನೋ ಇದು ಏನಪ್ಪ ಅಂದ್ರೆ ಒಕ್ಕಟ್ಟಾಗಿ ಕೆಲಸ ಮಾಡ್ಬೇಕಂತ ಹೇಳ್ಕೇಸಿ. ಆ ಟೈಮ್ನಾಗ ನಾಗರ ಬೆಟ್ಟ, ನಾಗರ ಬೆಟ್ಟ ನಮ್ಮ ನಿಜಾಮ್ ಸಾಬಂದು ಇತ್ತು ಅದು. ನಾಗರ ಬೆಟ್ಟ ನಿಜಾಮ್ ಸಾಬಂದು ಇದ್ದಾಗ ಅವ ಅಲ್ಲಿ ಎಲ್ಲನೂ ಇದು ಮಾಡಿ ಜೋಡಣೆ ಮಾಡಿ ನಮ್ಮ ಈ ಕಡೆ ಹೈದ್ರಾಬಾದ್ ಕರ್ನಾಟಕ ಜೋಡಣೆ ಮಾಡ್ಕೊಂಡು ಅಲ್ಲಿ ಜೆಂಡ ಏರಿಸ್ತೇವೆ. ತ್ರಿರಂಗ ಜೆಂಡ ಅಲ್ಲಿ ಏರಿಸಿ ಮೊದಲು ಸ್ವತಂತ್ರ ನಮ್ಮ ಹೈದ್ರಾಬಾದ್ ಸ್ವತಂತ್ರ ಸಿಕ್ಕಿದ್ದ ನಾಗರಬೆಟ್ಟ ಗುಡ್ಡ.
ಅಲ್ಲಿಂದ.
ನಾಗರಬೆಟ್ಟ ಗುಡ್ಡದಾಗ ಸೇರಿ ಅವು ಸ್ವತಂತ್ರ ತೊಗೊಂಡ. ಇದೆಲ್ಲ ಆಯ್ತು. ಎಷ್ಟೋ ಮಂದಿ ಫೈರ್ ಮಾಡಿದ್ರು, ಫೈರ್ ಮಾಡಿಸ್ಕೊಂಡ್ರು, ಹೊಡೆದ್ರು, ಸುಟ್ಟು.
ಎಷ್ಟು ಜನರಿಗೆ ಸುಟ್ರು?
ವಡಿಗೆರೆಗೆ ಒಬ್ಬನು ಬಂದು ಕಾಯ್ಕೊಂಡು ರಾತ್ರಿ.
ಎಲ್ಲಿ ಎಲ್ಲಿ ಮತ್ತೆ?
ವಡಿಗೇರಿ, ವಡಿಗೇರಿ.
ವಡಿಗೇರಿ ತನೂ ಬಂದಿದ್ರು ಅವ್ರು ಸ್ವತಂತ್ರ ಹೋರಾಟ.
ವಡಿಗೇರಿ ತನಕ ಬಂದಿದ್ರು, ನಮ್ಮ ತನಕ ಬಂದಿದ್ರು ಅಂತ.
ಇಲ್ಲಿ ತನೂ ಯುದ್ಧ ಆಯ್ತು.
ಬಂದಿದ್ರು. ಆದ್ರೆ ಇವರು ಕಳೀಲಿ ಬರ್ತಿದ್ರು ಅವರು. ಇಲ್ಲಿಗೆ ಬರಲಿಲ್ಲ. ವಡಿಗೇರಿಯಾಗ ಮಾತ್ರ ರಾತ್ರಿ ಬಂದು ಒಬ್ಬರು ಹೊಡೆದ್ರು. ಅಲ್ಲಿಂದ ಮನೆ ಲೂಟಿ ಮಾಡಿದ್ರು. ರಾಯನ ಗುಡಿಯಕ್ಕೆ ಬಂದರು, ಅಲ್ಲಿನೂ ಒಬ್ಬರು ಮನೆ ಲೂಟಿ ಮಾಡಿದ್ರು. ಬರ್ಬರ್ತ ಏನಾಯ್ತು, ಬರ್ಬರ್ತ ಏನಾಯ್ತಪ್ಪ ಅಂದ್ರೆ, ಇವ ನಮ್ಮ ಇರ್ಪಣಗೌಡರು, ಕೋಳೂರು ಇರ್ಪಣಗೌಡರು, ಅವರು ಆ ಕಡೆ ಇದು ವೆಂಕಟಪ್ಪನ ಕಡೆ ಗ್ರೂಪ್ನಾಗ ಸೇರಿದ್ರಲ್ಲ ಅವರು.
ನಿಮಗೇನು ಅನುಭವ ಆಯ್ತು ಅವ್ರು ಅವ್ರೇನು?
ಅವರು ನಾವು ಕೂಡ ಇದ್ದಂಗೆ ಅದು.
ನೀವು ಆ ಗುಂಪಿನಲ್ಲಿ ಇದ್ರಿ?
ಆ ಗುಂಪಿನಾಗಿದ್ದಾರೆ ನಾವು. ಹೌದ್ರೆ
ನಿಮಗೆ ಸ್ವಂತ ಆದ ಅನುಭವ ಆ ಸಮಯದಲ್ಲಿ ಸ್ವತಂತ್ರ ಸಂಗ್ರಾಮದಲ್ಲಿ?
ವೆಂಕಟಪ್ಪ ನಾಯಕನ ಗ್ರೂಪ್ನಾಗ ಅವ್ರು ಸೇರಿದ್ರು. ನಾವು ಏನು ಮಾಡಿದ್ವಿ, ಇಲ್ಲಿ ಚಳವಳಿ ಅಂದ್ರೆ ಮಹಾತ್ಮ ಗಾಂಧಿಗೆ ಜೈ ಅನ್ನೋದು, ಏನು ಮಾಡೋದು, ಜೆಂಡ ಏರ್ಸೋದು, ಇಳ್ಸೋದು ಇವೆಲ್ಲ ಮಾಡಿದ್ವಲ್ಲ.
ಹ್ಞೂ ಹ್ಞೂ
ನಮ್ಮನ್ನ ಅರೆಸ್ಟ್ ಇಲ್ಲಿ ಮಾಡಿದ್ರು. ಕೆಲವೊಂದು ಮಂದಿ ಇಲ್ಲಿಂದ ಓಡೋದ್ರು ಅವರು.
ಹ್ಞೂ.
ಹ್ಯಾಂಗೆ ಓಡೋದ್ರು ಅಂದ್ರೆ ಒಂದು ಕಟ್ಟಕ್ಕೆ ಇಲ್ಲ, ನಮ್ಮ ಮಂದಿ, ನಮ್ಮ ನಮ್ಮ ಸ್ವತಂತ್ರ ಸರಿ ಚಳವಳಿ ಮಾಡೋರು.
ಯಾರು, ಬ್ರಿಟಿಷರು? ಹ್ಞೂ
ನಮ್ಮೂರಾಗ ನಾಲ್ಕೈದು ಮಂದಿ ಇದ್ವಿ.
ಹ್ಞೂ ಹ್ಞೂ. ಅಲ್ಲ, ಯಾವ ಯಾವ ಉದ್ದೇಶಕ್ಕೆ ಓಡೋದ್ರ? ಬ್ರಿಟಿಷರ ಅದನ್ನ ಕಿರುಕುಳಕ್ಕೆ ಓಡೋದ್ರು ಅದಕ್ಕೆ?
ಈ ತುರ್ಕರ ಹಾವಳಿ ಸಲುವಾಗಿ.
ಹಾಂ ಹಾಂ.
ತುರ್ಕರು ಅರೆಸ್ಟ್ ಮಾಡ್ತಾರೆ.
ತುರ್ಕಿಯರು, ಹಾಂ, ತುರ್ಕಿಯರ, ಹಾಂ.
ಅರೆಸ್ಟ್ ಇದು ರಜಾಕಾರ ಇದ್ರು ನಮ್ಮೂರಾಗ.
ಹಾಂ, ರಜಾಕರ ಅವಳಿ ಆ ಸಮಯದಲ್ಲಿ.
ರಾಜಕಾರ ಒಳಗೆ ನಮ್ಮನ್ನ ಅರೆಸ್ಟ್ ಮಾಡಿ ಇದು ಮಾಡಿದ್ರು.
ಹ್ಞೂ
ಅಲ್ಲಿಂದ ಕೆಲವೊಂದು ಮಂದಿ ಓಡೋದ್ರು, ಕೆಲವೊಂದು ಮಂದಿ ಮನೆ ಲೂಟಿ ಮಾಡಿದ್ರು. ನಾವೇ ಹಗಲಟ್ಟಿಗೆ ಇದು ಯಾವುದು ಹಗಲಟ್ಟಿಗೆ ಶೆಟ್ರ ಮನೆ ಲೂಟಿ ಮಾಡಿದರು.
ಹ್ಞೂ
ನಾನ್ಪುರ ಕುಲ್ಕರ್ಣಿಯವ್ರ ಮನೆ ಲೂಟಿ ಮಾಡಿದ್ರು. ಓಸು ಲೂಟಿ ಮಾಡ್ತಂದ್ರೆ ನಮ್ಮ ಕೊಳೇಕಲ್ಲು ಬಸ್ ಸ್ಟ್ಯಾಂಡ್ನಾಗ, ಪೊಲೀಸ್ ಸ್ಟೇಷನ್ದಾಗ ಹರಾಜು ಮಾಡಿದ್ರು. ನಾನು ನೋಡಿದ್ದಿದ್ದು, ಹೇಳೋದಲ್ಲ.
ಹ್ಞೂ. ಯಾರಿಗೆ ಅರೆಸ್ಟ್ ಮಾಡಿ?
ದೇವ್ರ ಆಶೀರ್ವಾದ ನೀವಂತೂ ಸೆಂಟ್ರಲ್ ಲೋನು ಇದು ರಾಜ್ಯ ಸರ್ಕಾರ 10,000 ರೂಪಾಯಿ ಪೆನ್ಷನ್ ಕೊಡ್ತದೆ ಈಚೆ
ಇದು ಮತ್ತೆ ಇನ್ನೊಂದು ಸತಿ ಕೇಳ್ರಿ.
ಬರ್ತೈತೆ.
ಕೊಡ್ತದೆ.
ಹ್ಞೂ. ಮತ್ತೆ ನಿಮ್ಗೆ ನಿಮ್ಮ ದೃಷ್ಟಿಯಲ್ಲಿ ಏನೇನು ಸೌಲಭ್ಯಗಳು ಬೇಕು ನಿಮಗೆ?
ನಮಗೇನು ಸೌಲಭ್ಯ ಕೊಟ್ಟಿಲ್ಲ, ಕೇಳೋಕೆ ಹೋಗಿಲ್ಲ. ಲಂಚ ಕೊಡ್ಬೇಕಲ್ಲ, ಯಾವ ಸುಮ್ಮ ಹೋಗ್ತದೆ, ಬೇಕಾಗಿಲ್ಲ ನಮ್ಗೆ ಅದು.
ಹ್ಞೂ. ಲಂಚ ಬೇಕು ಯಾವತ್ತು.
ಏನನ್ನ ಕೇಳೋಕೆ ಹೋಗಿಲ್ಲ ಅಂತ ಅಂತಾರೆ.
ಹ್ಞೂ.
ಇಲ್ಲ, ನಮ್ಮ ಮನೆ ಒಂದು ಮನೆ ಹಾಕಂದ್ರೆ 20,000 ಕೊಡ್ತೀವಿ, ನೀನು ಕೊಡ್ತಪ್ಪ ನೀನು.
ಇದುವರೆಗೆ ಯಾವುದೇ ಸೌಲಭ್ಯಗಳನ್ನು ಕಂಡಿಲ್ಲ ನೀವು?
ಕಂಡೀರ್ ಕಂಡೀರ್, ನಿಜವಾಗಿಯೂ ಕಂಡೆ.
ಮಾಶಾಸನ ಮಾತ್ರ ಬರ್ತೈತೆ.
ಹಾಂ, ಮಾಸ ಮಾಸ ಬರ್ತದೆ ಶಾಶ್ವತಿ.
ಮಾಸಾಶನ ಬರ್ತೈತೆ. 10,000.
ಇದೇ ಕರೆ.
ನೀವು ಮತ್ತೆ ಏನೇನು ಕೇಳಿದ್ರಿ ಸರ್ಕಾರಕ್ಕೆ? ಏನು ಸೌಲಭ್ಯಗಳನ್ನು ಕೇಳಿದ್ರಿ ನೀವು?
ನಾವು ಕೇಳೋಕೆ ಹೋಗಿಲ್ಲ.
ಹ್ಞೂ. ಅಲ್ಲ, ಏನು ಬೇಕಾಗುತ್ತೋ ನಿಮ್ಗೆ?
ನಮಗೇನು ನೈಸರ್ಗಿಕ ಬಗ್ಗೆ ಸಾಮಾನುಗಳು ಬೇಕಾಗ್ತಾವೆ.
ಹ್ಞೂ. ಹಾಂ, ನೀಕ
ಅದು ಮಾಡಿದ್ವಿ, ನಮ್ಮ ಇದು ಕೊಟ್ಟಿವಿ, ಅದು ಏನು ಹೇಳ್ತಪ್ಪ, ಏನು ಹೇಳ್ತಪ್ಪ ನೀನು?
ಜೀವನೋಪಾಯ ಇದೆ. ಹ್ಞೂ
ಹಾಂ, ಅವನು ಏನೋ ತರ್ತಾರಪ್ಪ, ಮಗ್ಗ ಸರಿಯಾಗಿ ಏನೋ ತೊಗೊಂಬಂದು ಅದು ತೊಗೊಂಬಂದು ನಾವು ಆಫೀಸ್ ಕೊಟೇಶನ್ ಕೊಟೇಶನ್ ತಂದು ಅರ್ಧ ತಂದ, ಕೊಟೇಶನ್ ತಂದು ಅರ್ಧ ತಂದ, ನಾನು ಆಫೀಸಲ್ಲಿ ಅರ್ಧ ತಂದ, ನಮ್ಗೆ ಬರೋಕ್ಕಿಲ್ಲ ನೋಡಿ.
ಹ್ಞೂ ಹ್ಞೂ. ಹಾಂ ಹಾಂ, ಬ್ಯಾಂಕ್ ಅದೇನು ವೆಚ್ಚ. ಹ್ಞೂ. ಯೋಜನಾ ವೆಚ್ಚ ಅಂತ ಬರ್ತೈತೆ. ಹ್ಞೂ
ಇಂಥ ಕಾಲೇಜ್ ಏನೈತೆ ಅಲ್ಲಿಂದ.
ಹ್ಞೂ. ಆದರೂ ನಿಮಗೆ ಏನು ನೋವೈತೆ? ನಾನೊಬ್ಬ ಸ್ವತಂತ್ರ ಹೋರಾಟಗಾರ, ನಾನು ಗುರುತಿಸ್ತಾ ಇಲ್ಲ ಸರ್ಕಾರ ಅನ್ನೋದು ನೋವೈತೆ ನಿಮಗೆ.
ಹಂಗೆ ಹೋಯ್ತು ಹೋಯ್ತು.
ನಮ್ಮ ದೇಶ ಸ್ವತಂತ್ರ ಈಗ ಏನು ಆಡಳಿತ ಏನು ಅನ್ಸುತ್ತೆ ನಮ್ದು ದೇಶದ ಆಡಳಿತ?
ಆಡಳಿತ ನೋಡಪ್ಪ, ಅವಾಗ ಸರ್ಕಾರ ಅಂದ್ರೆ ನಾವು ಭಯ ಆಗಿತ್ತು.
ಹ್ಞೂ.
ಭಾಳ ಭಯ ಅಂದ್ರೆ ಭಾಳ ಭಯ.
ಭಯ ಯಾಕೆ ಬಂತು?
ಯಾಕಂದ್ರೆ ಅದು ಅವ್ರು ಅಷ್ಟು ಹಲ್ಕಟ್ತನ ಮಾಡ್ತಿದ್ರು ಅವರು.
ಹ್ಞೂ. ಯಾರು?
ಮರ್ಯಾದೆ ಕೊಡ್ತಿದ್ರು, ಗೌರವ ಕೊಡ್ತಿದ್ರು.
ಹಾಂ ಹಾಂ.
ಒದೆಯೋದು, ಹಲ್ಕಟ್ಟು ಬೈಯೋದು, ಅದು ಸರ್ಕಾರದ ಅಂಥ ಸರ್ಕಾರನೇ ಇತ್ತು ಅದು.
ಹ್ಞೂ. ಆ ಗುಲಾಮಗಿರಿ ಪದ್ಧತಿ ಇತ್ತು. ಗುಲಾಮಗಿರಿ ಪದ್ಧತಿ.
ಅದು ಗುಲಾಮ್ಗಿರಿ ಗುಲಾಮ್ಗಿರಿ ಇತ್ತು ಆವಾಗ.
ಹ್ಞೂ. ಈಗ ಅನ್ನಿಸ್ತಾ ಇದೆ ನಿಮ್ಗೆ?
ಒಬ್ಬ ಯಾರನ್ನ ಪೊಲೀಸರು ಬಂದರು ಮನ್ಯಾಗ ಕುಂತು ವಾರ್ಗಂಡು ನೋಡ್ತಿದ್ರು.
ಹ್ಞೂ ಹ್ಞೂ.
ಈಗ ಬಟ್ಟು ಪರ್ಕ ಇದೆ ಮತ್ತು ಬೇರೆ.
ಈಗ ನಿಮ್ಮ ದೃಷ್ಟಿಯಲ್ಲಿ ಹೆಂಗಿರ್ಬೇಕು ಆಡಳಿತ?
ಆಡಳಿತ
ನೀವೇನು ಅನ್ಕೊಂಡ್ರಿ, ಹೆಂಗಿದ್ರೆ ಚೆನ್ನಾಗಿರುತ್ತೆ?
ಆಡಳಿತ ನೋಡಪ್ಪ, ಒಂದೇ ಒಂದು ಮಾತಿನಾಗ ಮುಗಿತೈತಿ.
ಹ್ಞೂ.
ಭ್ರಷ್ಟಾಚಾರ ಯಾವಾಗ ಹೋಗುತ್ತಾನ ಅಲ್ಲಿ ತನಕ ಆಡಳಿತ ಎಲ್ಲಿ ಸರಿ ಹೋಗಂಗಿಲ್ಲ. ಯಾವ ಪಕ್ಷ ಬಂದರೂ ಸರಿ ಹೋಗಂಗಿಲ್ಲ ಅಂತ ತಿಳ್ಕೊಂಬೋದು.
ಓಕೆ.
ಸ್ವಾತಂತ್ರ್ಯಕ್ಕೋಸ್ಕರ ಪ್ರಾಣ ಬಿಟ್ಟವರಲ್ಲಿ ನಮ್ಮ ಭಾಗದಲ್ಲಿ ಅಂದಿನ ಗುಲ್ಬರ್ಗಾ ಜಿಲ್ಲೆಯಲ್ಲಿ 3 ತಿಂಗಳ ಕಾಲ ಕಳೆದಿದ್ದಾರೆ. ಬ್ರಿಟಿಷರು ಸಿಕ್ಕ ಸಿಕ್ಕವರ ಮನೆ ಮನೆಗಳಲ್ಲಿ ಹೊಕ್ಕು ಆಸ್ತಿ ಪಾಸ್ತಿ ಲೂಟಿ ಮಾಡಿದ್ದಲ್ಲದೆ ನಮ್ಮನ್ನು ಕಂಡು ಓಡಿ ಹೋದ ರಜಾಕರು ಕ್ರೂರಿತನ ಮೆರೆದು ನಮ್ಮನ್ನ ಗುಲಾಮಗಿರಿ ಮಾಡಿಕೊಂಡಿದ್ರು ಎನ್ನುತ್ತಾರೆ. ಆದರೂ ನಾ ಜಗ್ಗದೆ ಸುರಪುರ ರಾಜ ವೆಂಕಟಪ್ಪ ನಾಯಕತ್ವದಲ್ಲಿ ಹೋರಾಡಿದ್ದು ನಿಜಕ್ಕೂ ಎದೆಗಾರಿಕೆ. ಯಾವುದೋ ಸಾಟಿ ಇಲ್ಲದಂತೆ ಕತೆ ಬಿಚ್ಚಿಟ್ಟಿದ್ದಾರೆ. ಕಾಗದ ಹಡ ಇದು ಅಲೆದಾಡಿದ್ದಾರೆ. ಅಂದಿನ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಅವರನ್ನ ಭೇಟಿ ಮಾಡಿದ ಮಂಟೆ ಅವರು, ಈಗಿನ ಅಧಿಕಾರಿಗಳು, ರಾಜಕೀಯ ನಾಯಕರು ಅವರ ಮಾತುಗಳೇ ಬಂಡವಾಳ. ಯಾವುದೇ ಸರ್ಕಾರ ಅಥವಾ ಪಕ್ಷ ಒಳ್ಳೆಯದೇ ಬರುತ್ತೆ, ಆದರೆ ಆಡಳಿತ ನಡೆಸೋರು ಭ್ರಷ್ಟರು. ಸ್ವತಂತ್ರ ಸಿಕ್ಕ ನಂತರ ಸೌಲಭ್ಯಗಳು ಸಿಗಬಹುದು ಎಂದು ದಾಖಲೆಗಳನ್ನು ಹಿಡಿದು ಅಲೆದಾಡಿದ್ದೆ. ಎಲ್ಲೇ ಹೋದರೂ ಲಂಚವೇ ಕೇಳಿ ಬಂದಿತ್ತು. ಈಗ ಮಾಸಿಕ 10,000 ಹೊರತು ಈವರೆಗೂ ಆಸರೆ ಮನೆ ಅಥವಾ ನನ್ನ ಕಾಯಕದ ನೇಕಾರಿಕೆಗೆ ಸಂಬಂಧಿಸಿದ ಯಾವುದೇ ಸೌಲಭ್ಯ ಕೊಡಲು ಭ್ರಷ್ಟ ಅಧಿಕಾರಿಗಳು ಮುಂದೆ ಬರಲಿಲ್ಲ. ಒಂದು ಮನೆ ಕೇಳಿದರೆ 20,000 ಕೇಳ್ತಾರೆ, ಯಾಕೆ ಹಣ ಕೊಡಬೇಕು ಎನ್ನುತ್ತಾರೆ ಹೋರಾಟಗಾರ ಮಂಟೆ. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.